ಸರ್ ಹೇಳ್ಕೊಡೋಣ, ಹೇಳ್ತೀನಿ.
ಸರ್ವೆ ನಂಬರ್ 85ರಲ್ಲಿ ಇರ್ತಕ್ಕಂಥ ನಿವೇಶನಕ್ಕಾಗಿ
ಸರ್ವೆ ನಂಬರ್ 85ರಲ್ಲಿ ಇರ್ತಕ್ಕಂಥ ನಿವೇಶನಕ್ಕಾಗಿ ಇರ್ತಕ್ಕಂಥ ಜಾಗದಲ್ಲಿ 3 ಎಕರೆ ಜಾಗದಲ್ಲಿ
ಜಾಗದಲ್ಲಿ ನಿರ್ಗತಿಕರು
ನಿರ್ಗತಿಕರಿಗೆ ಆಯ್ಕೆಯನ್ನು ಗ್ರಾಮ ಸಭೆಯಲ್ಲಿ ಈಗ ಕಳೆದ 7 ಬಾರಿ ಗ್ರಾಮ ಸಭೆ ಮಾಡಿದ್ದೀವಿ, ಒಂದು ಸಕ್ಸಸ್ ಆಗಿಲ್ಲ ಅದರಲ್ಲಿ.
ಆಯ್ಕೆಯನ್ನು ಗ್ರಾಮ ಸಭೆ
ಈಗ ಪ್ರತಿಭಟನೆ ಈಗ ಹಮ್ಮಿಕೊಂಡಿದ್ದಾರೆ.
ಹಮ್ಮಿಕೊಂಡಿದ್ದಾರೆ.
ಹಂಗಾಗಿ ಈಗ ಮಾನ್ಯ ಯುವ ಸಾಹೇಬರು ಬಂದಿದ್ದಾರೆ, ಅವರು ಕೂಡ ಮಾತಾಡಿದ್ದಾರೆ.
ಅವರು ಕೂಡ ಮಾತಾಡಿದ್ದಾರೆ.
ಈಗ ಅವರು ಏನು ಹೇಳ್ತಾರೆ ಅಂದರೆ
ನಿಯಮಗಳು
ನಿಯಮಗಳನ್ನು ಕೇಳ್ತಾ ಇದ್ದಾರೆ. ಜನ ಕೇಳಿದ್ರೆ ನಿಯಮಗಳ ಪ್ರಕಾರ ನಾವು ಮಾಡಿಕೊಡ್ತೀವಿ, ಮಾಡಲಿಕ್ಕೆ ಅವಕಾಶ ಇರ್ತದೆ.
ಮಾಡೋದಕ್ಕೆ ಅವಕಾಶ ಇದೆ.
ಮೇಡಮ್, ಮಹಾತ್ಮ ಗಾಂಧಿ ಸ್ಕೀಮ್ ಅಂತ ಹೇಳಿ ಅದರಲ್ಲಿ ಅರ್ಜಿ ಹಾಕಿದವರಿಗೆ ಯಾರು ನಿರಾಶ್ರಿತರಿದ್ದಾರೆ, ಅಲ್ಲಿ ಮನೆ ಯಾರು ಪರಿಪೂರ್ಣವಾಗಿ ಅವ್ರಿಗೆ ಯಾರು ಇರಲ್ಲೋ ಅಂಥವ್ರಿಗೆ ಸೈಟ್ ಕೊಡಬೇಕು ಅಂತ ಹೇಳಿ ಇವತ್ತು ಒಪ್ಪಿಗೆ ಕೊಡುವಂಥದ್ದು ಆ ಸಮುದಾಯದವರಿಗೆ ಮಾಡುವಂಥದ್ದಾಗಿದೆ. ತಮ್ಮ ಸಹಕಾರ ಗ್ರಾಮ ಪಂಚಾಯತಿದು ಯಾವ ಥರ ನೀಡುವಂಥದ್ದು ಮಾಡ್ತೀರಿ ತಾವುಗಳು ಅಂತೇಳಿ?
ಈಗ ನಿರ್ಗತಿಕರಿಗೆ ಮಾತ್ರ ಕೊಡ್ಬೇಕು ಅಂತಲೇ ನಮ್ಮ ತಲೆಯಲ್ಲಿರೋದು. ಈಗ ಇಲ್ಲಿ ಈ ಊರಲ್ಲೂ ಜಾಗ ಇದ್ದು ಅಲ್ಲಿ ಹೋಗಿ ಕಟ್ಕೊಂಡಿದ್ದಾರೆ, ಅಂಥವ್ರಿಗೆ ಕೊಡಲೇಬಾರ್ದಂತ ನಿರ್ಗತಿಕರಿಗೆ ಮಾತ್ರ ಕೊಡ್ಬೇಕು ನಾವು.
ಕ್ಯಾಶುವಲ್ ಕ್ಯಾಶುವಲ್ ಮಾತಾಡು.
ಮೇಡಮ್, ತಾವು ಈ ಗ್ರಾಮ ಪಂಚಾಯತಿ ಏನು ಅಧ್ಯಕ್ಷಗಳು ಆಗಿದ್ದೀರಿ, ಎಲ್ಲ ಸದಸ್ಯರು ಉಪಾಧ್ಯಕ್ಷರು ಸೇರಿದ್ದೀರಿ. ಈ ಪಂಚಾಯತಿನೇ ಗ್ರಾಮ ಪಂಚಾಯತಿ ಹೆಸರಲ್ಲಿಲ್ಲ, ರಾಜ್ಯಪಾಲರ ಹೆಸರಲ್ಲಿದೆ. ಎಸ್ಪೆಷಲಿ ನಾಳೆ ಏನಾದ್ರು ಸರ್ಕಾರ ರಾಜ್ಯಪಾಲರ ಆದೇಶ ಮಾಡಿದ್ರೆ ಹಾಸ್ಪಿಟಲ್ ಜಾಗ ಇದು ತಾವು ಖಾಲಿ ಮಾಡಬೇಕು ಅನ್ನೋದಾದ್ರೆ ತಾವು ಗ್ರಾಮ ಪಂಚಾಯತಿಯನ್ನು ಎಲ್ಲಿ ಮಾಡಿಕೊಳ್ಳುವಂಥದ್ದು ಮಾಡ್ತೀರಿ ತಾವುಗಳು ಅಂತೇಳಿ?
ಸರ್, ನಾವು ಗ್ರಾಮ ಪಂಚಾಯತಿಯನ್ನು ಸೂರ್ಮಟ್ಟಿಲಿ ಮಾಡ್ಬೇಕಂತಲೇ ಇರೋದು.
ಸರ್ವೆ ನಂಬರ್ 85 ನಿವೇಶನಕ್ಕಾಯ್ತು ಜಾಗದ
ಸರ್ವೆ ನಂಬರ್ 85ರಲ್ಲಿ ನಿವೇಶನ ಮಾಡ್ಬೇಕಂತ ಇದೀವಲ್ಲ, ನಾವು ಅಲ್ಲಿ ಅದೇ ಜಾಗದಲ್ಲೇ ಮಾಡ್ಬೇಕಂತ ಇದೀವಿ ಸರ್.
ನೀವು ಪ್ಲಾನ್ ಮಾಡೋಕ್ಕಿಂತ ಮುಂಚೆ ಈವರೆಗೆ ತಿಳಿಸ್ಬಿಡೋಕೆ ಬರೀ ಸೈಟ್ಗಳೆಲ್ಲ ಕೊಟ್ಕೊಂತ ಹೋದ್ರೆ ನಿಮ್ಮ ಗ್ರಾಮ ಪಂಚಾಯತಿಗೂ ಕೂಡ ಅದು ಸಿಕ್ಕಲ್ಲೇನೋ ಅಂತ ಕೂಡ ನಾನು ಭಾವಿಸ್ಕೊಂಡಿದ್ದೇನೆ.
ಹಾಂ, ಇಲ್ಲ ಸರ್, EO ಸಾಹೇಬ್ರಿಗೆ ಹೇಳ್ತೀವಿ ನಾವು, ಹೇಳಿ ನಮಗೆ ಗ್ರಾಮ ಪಂಚಾಯತಿ ಅಲ್ಲಿ ಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಗ್ರಾಮ ಪಂಚಾಯತಿ ಸಮುದಾಯ ಭವನ.
Okay, thank you.